Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮುರಳಿ ಅನುಸಾರ 4 ರೀತಿಯ ಯೋಗ. ಸಹಜ ರಾಜಯೋಗ, ನೆನಪಿನ ಯೋಗ, ನಾನು ಆತ್ಮ, ತಂದೆ ಶಿವ, ನಡೆಯುತ್ತಾ ಮಾತನಾಡುತ್ತಾ ಕೆಲಸದಲ್ಲಿಯೇ ಯೋಗ, ಅನುಭವ, ಮನಸ್ಸು ಲೈಟ್, ಕರ್ಮ ಯೋಗ, ಫಲದ ಆಸೆ ಬಿಡಿ, ಕರ್ತೃಭಾವ ಬಿಟ್ಟು ಸಾಕ್ಷಿಯಾಗಿರಿ. ಅರ್ಥ, ಕರ್ಮ ಮಾಡ್ತಾ ಇದ್ದರೂ ಆತ್ಮ ಮುಕ್ತ. ಜ್ವಾಲಾಮುಖಿ ಯೋಗ, ವ್ಯರ್ಥ ಸಂಸ್ಕಾರಗಳ ಮೇಲೆ ಆತ್ಮ ಶಕ್ತಿಯ ಅಗ್ನಿ, ಕ್ರೋಧ, ಆಸಕ್ತಿ, ಅಹಂಕಾರ ದಹನ. ಮುರಳಿ ಮಾತು. ವ್ಯರ್ಥ ಸಂಕಲ್ಪಗಳನ್ನು ಭಸ್ಮ ಮಾಡುವ ಜ್ವಾಲೆ ಆಗಿರಿ. ಮೌನ ಯೋಗ, ಮಾತಿಲ್ಲದೆ ನೆನಪು, ಆಂತರಿಕ ನಿಶ್ಶಬ್ದ. ರಾತ್ರಿ ಮಾಡಲು ಉತ್ತಮ. 7 ನಿಮಿಷ ಸಂಯುಕ್ತ ಮೆಡಿಟೇಷನ್.
1 ನಿಮಿಷ ದೇಹ ಶಾಂತ. 2 ನಿಮಿಷ ನಾನು ಆತ್ಮ ಸ್ಮೃತಿ. 2 ನಿಮಿಷ ಶಿವತಂದೆಯ ನೆನಪು. 1 ನಿಮಿಷ ಶಾಂತಿ ಬೆಳಕು ತುಂಬಿಕೊಳ್ಳಿ. 1 ನಿಮಿಷ ಲೋಕಕ್ಕೆ ಶಾಂತಿ ವಿಕಿರಣ. ಗೀತಾ ಮುರಳಿ ಜ್ಞಾನ ರತ್ನ. ವಿಷಯ ಸಾರ ಕರ್ಮ ಮಾಡು, ಬಿಡಬೇಡ, ಬಂಧನ ಫಲ ಆಸಕ್ತಿ ಮುಕ್ತಿ, ಸಾಕ್ಷಿ ಭಾವ, ಯೋಗ ನೆನಪು, ಶಕ್ತಿ ತಂದೆಯಿಂದ. ಇಂದಿನ ಧಾರಣೆ: ನಾನು ಮಾಡ್ತಾ ಇಲ್ಲ, ನನ್ನಿಂದ ನಡೆಯುತ್ತಿದೆ. ಈ ಒಂದು ವಾಕ್ಯವನ್ನು ದಿನಕ್ಕೆ 5 ಬಾರಿ ನೆನಪಿಸಿಕೊಳ್ಳಿ. ಡೀಪ್ ಮೆಡಿಟೇಷನ್ ಮುರಳಿ ಅನುಸಾರ ಕುಳಿತುಕೊಳ್ಳಿ. ಬೆನ್ನು ನೇರ, ದೇಹ ಹಗುರ, ಕಣ್ಣು ನಿಧಾನವಾಗಿ ತೆರೆಯಿರಿ. ದೇಹ ಮೌನ, ದೇಹವನ್ನು ಬಿಟ್ಟು ಬಿಡಿ. ನಾನು ದೇಹವಲ್ಲ, ನಾನು ದೇಹದೊಳಗೆ ಇರುವ ಆತ್ಮ. ದೇಹ ವಾಹನ, ನಾನು ಪ್ರಯಾಣಿಕ. ಆತ್ಮಸ್ಮೃತಿ ಮನಸ್ಸಿನಲ್ಲಿ ನಿಧಾನವಾಗಿ ಹೇಳಿ, ನಾನು ಶಾಂತ ಆತ್ಮ, ನಾನು ಬೆಳಕಿನ ಬಿಂದು. ಈ ಮಾತುಗಳು ಅರ್ಥವನ್ನು ಭಾವಿಸಿ ಯೋಚಿಸಬೇಡಿ, ಅನುಭವಿಸಿ. ಶಾಂತಿ ಒಳಗೆ ಗಟ್ಟಿಯಾಗುತ್ತಿದೆ. ತಂದೆಯ ಸಂಪರ್ಕ ಮೇಲ್ಭಾಗದಲ್ಲಿ ಅತಿ ಸೌಮ್ಯ, ಅತಿ ಪ್ರಕಾಶಮಾನ.
ಶಿವತಂದೆ ಶಾಂತಿಯ ಸಾಗರ, ಅವರಿಂದ ಬೆಳಕು, ಶಾಂತಿ, ಶಕ್ತಿ ನನ್ನ ಹತ್ರ ಹರಿದು ಬರುತ್ತಿದೆ. ನಾನು ಕೇಳುವುದಿಲ್ಲ, ನಾನು ಸ್ವೀಕರಿಸುತ್ತಿದ್ದೇನೆ. Deep silence. ಈಗ ಯಾವುದೇ ಪದಗಳಿಲ್ಲ, ಯಾವುದೇ ಸಂಕಲ್ಪವಿಲ್ಲ, ಮೌನ ಯೋಗ. ನಾನು ಶಾಂತಿ, ಸುರಕ್ಷೆ, ಪೂರ್ಣತೆ, ವಿಸ್ತರಣೆ. ಈ ಶಾಂತಿಯನ್ನು ನನ್ನ ಕುಟುಂಬಕ್ಕೆ, ನಗರಕ್ಕೆ, ಭೂಮಿಗೆ ವಿಕಿರಣ ಮಾಡುತ್ತೇನೆ. ಲೋಕವು ಮೌನವಾಗುತ್ತಿದೆ. ಧ್ಯಾನ ನಂತರ ಯೋಗ. ನಿಧಾನವಾಗಿ ಕಣ್ಣು ತೆರೆದು ಒಂದು ಉಸಿರಾಟ, ಮುಖದಲ್ಲಿ ಮೃದು ನಗು. ಮಾತನಾಡಬೇಡಿ, ಮೊಬೈಲ್ ಬೇಡ. ಈ ಶಾಂತಿ ನೆಲೆಸಲಿ. ಅಲ್ಟ್ರಾ ಡೀಪ್ ಮೆಡಿಟೇಷನ್, ಅಮೃತ ವೇಳೆ ಸ್ಥಿತಿ. ಈಗ ನೀವು ಏನು ಮಾಡಬೇಕಾಗಿಲ್ಲ, ಕೇಳುತ್ತಾ ಇರೋದು ಕೂಡ ಬೇಡ, ಇರುವುದೇ ಸಾಕು. ಸಂಪೂರ್ಣ ಬಿಡುವು, ಫ್ರೀ. ನಾನು ಯಾರು? ಉತ್ತರ ಬೇಡ. ದೇಹ, ಹೆಸರು, ಪಾತ್ರ ಎಲ್ಲವೂ ಪಕ್ಕಕ್ಕೆ ಸರಿಯುತ್ತವೆ. ನಾನು ಇರುವಿಕೆ ಮಾತ್ರ. ಆತ್ಮ ಅಸ್ತಿತ್ವ. ಯಾವ ಆಕಾರವೂ ಇಲ್ಲ, ಯಾವ ಚಿಂತನೆಯೂ ಇಲ್ಲ. ಶಾಂತಿ ಎನ್ನುವುದೂ ಇಲ್ಲ. ಆದರೆ ಶಾಂತಿಯೊಳಗಿನ ಶಾಂತಿ. ಇಲ್ಲಿ ಕಾಲವಿಲ್ಲ, ಸ್ಥಳವಿಲ್ಲ.
ಇಲ್ಲಿ ನಾನು ಆತ್ಮ ತಂದೆಯ ಬಳಿ ಸಮಾವೇಶ ಆಗಿದ್ದೇನೆ. ಯಾವ ಸಂಪರ್ಕವೂ ಬೇಡ, ಯಾವ ಮಾತು ಬೇಡ. ತಂದೆಯ ಸಾನ್ನಿಧ್ಯ ಸಾವಿರ ಮಾತುಗಳಿಗಿಂತ ಹೆಚ್ಚು. ನಾನು ನೋಡುವುದಿಲ್ಲ, ನಾನು ಸಮಾವೇಶ ಆಗುತ್ತೇನೆ. ಜ್ವಾಲಾಮುಖಿ ಯೋಗ ಮೌನ. ಯಾವುದೇ ವ್ಯರ್ಥ ಸಂಸ್ಕಾರ ಬಂದರೂ ಹೋಗಲಿ. ಅವುಗಳ ಮೇಲೆ ಪ್ರತಿಕ್ರಿಯೆ ಇಲ್ಲ. ಅವು ಕರಗುತ್ತವೆ, ಭಸ್ಮವಾಗುತ್ತವೆ. ನಾನು ಸಾಕ್ಷಿ, ನಾನು ಶಕ್ತಿಶಾಲಿ. ಸ್ಥಿರತೆ. ಇಲ್ಲಿ ಸಮಯ ಎಷ್ಟು ಅಂತ ಲೆಕ್ಕ ಬೇಡ. ಒಂದು ಕ್ಷಣವು ಒಂದು ಯುಗದಂತೆ. ಯೋಗ ಮುಕ್ತ ಮಾಡೋಣ. ನಿಧಾನವಾಗಿ ಉಸಿರನ್ನು ಅನುಭವಿಸುತ್ತಾ ದೇಹವನ್ನು ನೆನಪಿಸಿಕೊಳ್ಳಿ. ಆದರೂ ಆತ್ಮಸ್ಥಿತಿ ಕೈ ಬಿಡಬೇಡಿ. ಇದು ಧ್ಯಾನ ಅಲ್ಲ, ಇದು ಸ್ಥಿತಿ. Om shanti.
ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.